ಈಗ ಬರೀ ಅಡಿಕೆ ಗಿಡ ಇಟ್ಟರೆ ಬಿಸಿಲಿಗೂ ತಡೆಯೋದಿಲ್ಲ.
ಹಾಂ,
ಈಗ ನೆರಳು ವಿತ್ ಬಿಸಿಲು ಎರಡೂ ಇರುತ್ತೆ.
ಹೌದು.
ಹಾಗಾಗಿ ಅಡಿಕೆ ಗಿಡ ನೋಡ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಅಂತಾನ. ಆ ಪರ್ಪಸ್ಗೆ ಅಡಿಕೆ ಗಿಡಕ್ಕೋಸ್ಕರ ಈ ಥರ ಅಂತ ಮಾಡಿರೋದು.
ಸೊ ಇದು ಮುಂಚೆ ಎಲ್ಲ ಅಂದರೆ ಕುಡುಗುಲು ಬೇರೆ ಥರ ಯೂಸ್ ಮಾಡೋರು, ಈಗೇನು ಈ ಥರ ಇದೆಯಲ್ಲ, ಯಾವ್ದು ಕಟ್ಟಿಂಗ್ ಎಲ್ಲ ಚೆನ್ನಾಗಿ ಆಗ್ತಿದೆ?
ಹೌದು, ಇದು ಕತ್ರಿ. ಇದು ಅಂದರೆ ಕ್ಲೀನಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಕತ್ರಿಲಿ ಕಟ್ ಮಾಡೋದು. ನೋಡ್ಬೋದು ಇಲ್ಲಿ ನೋಡಿ, ಇದು ಒಂದೇ ಕಡ್ಡಿ, ಸಿಂಗಲ್ ಕಡ್ಡಿ ಇದು.
ಹೌದೌದು
ನೋಡಿ, ಸಿಂಗಲ್ ಕಡ್ಡಿಲಿ ಇದೆಷ್ಟು ಸೊಪ್ಪಿದೆ ಅಂತ. ಇದು ನೋಡು, ಫುಲ್ ಸೊಪ್ಪು ಯಾವ ಕ್ವಾಲಿಟಿ ಇದೆ. ಇದು ಅಡಿಕೆ ಗಿಡದಲ್ಲಿ ರೇಷ್ಮೆ ಹಾಕಿರೋದು ಕಾರಣ ಏನಂದರೆ, ಅಡಿಕೆ ಗಿಡಕ್ಕೆ ತುಂಬ ನೆರಳು ಇರುತ್ತೆ ಚೆನ್ನಾಗಿ. ಅಂದರೆ ಪಪ್ಪಾಯಿ ಬೇಗ ಫಸ್ಟ್ಗೆ ಬರೋದಿಲ್ಲ ಬೇಗ. ಇನ್ನೊಂದು ಪಪ್ಪಾಯಿಗೆ ಯಾವುದೇ ಕೀಟನಾಶಕ ಆ ಥರ ಏನಾದರೂ ಔಷಧಿ ಸಿಂಪಡಣೆ ಮಾಡಲೇಬೇಕು. ಇದಕ್ಕಾದರೆ ಯಾವುದೇ ರೋಗ ಬೀಳೋದಿಲ್ಲ. ರೇರ್ ಇನ್ ಕೇಸ್ ಅಂದರೆ ಚಳಿಗಾಲದಲ್ಲಿ ನವಂಬರ್ ತಿಂಗಳಲ್ಲಿ ಬೀಳುತ್ತೆ, ಹುಳ ಬೀಳುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಬೀಳೋದಿಲ್ಲ. ಚೆನ್ನಾಗಿರುತ್ತೆ ರೇಷ್ಮೆ, ನೆರಳು ಇರುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ನಾವು ಈಗ ಇದು ಒತ್ತಡಿ ಸಾಲು ಮಾಡಿರೋದ್ರಿಂದ ಅಡಿಕೆ ಗಿಡದಿಂದ ಸೆಂಟ್ರಲ್ಲಿ 2 ಸಾಲು ಹಾಕ್ಕೊಂಡಿದ್ದೀವಿ ನೋಡಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ನೋಡಿ.
ಹೌದು
ಇದು ಅಲ್ಲಿದ್ದ ಅಡಿಕೆ ಗಿಡದಿದ್ದ ಗ್ಯಾಪು ಒತ್ತಡಿ ಬಂದ್ಬಿಟ್ಟು ಇದು ಸೆಂಟ್ರಲ್ಲಿ 5 ಅಡಿಗೆ ಹಾಕ್ಕೊಂಡಿರೋದು ಸೆಂಟ್ರಲ್ಲಿ.
ಓಕೆ,
ಸರಿನಾ? ಅಡಿಕೆ ಗಿಡಕ್ಕೆ ನೆರಳು ಇರುತ್ತೆ, ರೇಷ್ಮೆನೂ ಬೆಳ್ಕೊಬೋದು ಅಂತ ಹಾಕ್ಕೊಂಡಿರೋದು. ಇನ್ನೊಂದು ಈ ಸ್ಟ್ಯಾಂಡ್ ಮಾಡಿರೋ ಉದ್ದೇಶ ಏನಂದರೆ, ಇದು ಮಳೆಗಾಲದಲ್ಲಿ ಏನಾಗುತ್ತೆ ಅಂದರೆ, ಮಳೆ ಬಂದಾಗ ಎಲ್ಲ ಇಲ್ಲಿ ಕಟ್ ಮಾಡಿದ್ರಾಗ ಎಲ್ಲ ಮಣ್ಣು ಸಿಡಿಯುತ್ತೆ.
ಹೌದು.
ಈಗಾದರೆ ಈ ವೈಟಿಂದ ಮೇಲ್ಗಡೆ ಬೆಳೆದಿದ್ದರಿಂದ ಮಣ್ಣು ಸಿಡಿಯೋದಿಲ್ಲ ಇದಕ್ಕೆ. ಅದಕ್ಕಾಗಿ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ಅಲ್ಲಿ ಈಗ ಕಟ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಆ ಥರ ಮೇಲೆ ಇರುತ್ತೆ. ನೀನು ಯಾವುದೇ ಥರ ಮಳೆ ಬಂದ್ರೂ ಮಣ್ಣು ಸಿಡಿಯೋದಿಲ್ಲ. ಆ ಉದ್ದೇಶಕ್ಕೆ ಈ ಥರ ಸ್ಟ್ಯಾಂಡ್ ಮಾಡ್ಕೊಂಡಿರೋದು.
ಇದು ಸ್ಟ್ಯಾಂಡ್ ಕಡ್ಡಿ ಅಂತ ಹೇಳಿದ್ರಲ್ಲ, ಸೊ ಇದು ಎಷ್ಟು ಹೈಟ್ ಆದ್ಮೇಲೆ ನೀವು ಈ ಥರ ಮಾಡ್ಕೊತೀರಾ?
ಹೌದು, ಅಂದರೆ ನಮಗೆ ಒಂದೆರಡು ಅಡಿ ಬಿಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀವಿ. ಇದು ಫಸ್ಟ್ಗೆ ನಾಟಿ ಮಾಡೋದಾದಮೇಲೆ ಒಂದೆರಡು ಅಡಿ ಬಿಟ್ಬಿಟ್ಟು ಕಟ್ ಮಾಡ್ಕೊಂಡಿರೋದು. ಇದು ಕಟ್ ಮಾಡ್ತಾ ಈ ಥರ ಅರ್ವ ಆಗುತ್ತದೆ ಆಟೋಮೆಟಿಕಲಿ. ಈಗ ಫಸ್ಟ್ ಟೈಮು 2 ಕಡ್ಡಿ ಬಿಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀವಿ. ಇದು ಕಟ್ ಮಾಡ್ತಾ ಕಟ್ ಮಾಡ್ತಾ ಇದು ಈ ಥರ ಅರ್ವ ಬರುತ್ತೆ.
ಹಾಂ, ಸೊ ಅಂದರೆ ಇದು ಒಂದು ಗುಮ್ಮೆ ಫುಲ್.
ಹಾಂ, ನಾಟಿ ಮಾಡಿದಾಗ 2 ಕಡ್ಡಿ ನೋಡಿ, 2 ಇಲ್ಲಿ ಸ್ಟ್ಯಾಂಡ್ ಇದೆ.
ಹಾಂ, ಹ್ಞೂ, ಹೌದು ಹೌದು.
ಈ ವೈಟಲ್ಲಿ ಕಟ್ ಮಾಡಿದ್ದೀವಿ ಅವಾಗ. ಇದು ಮತ್ತೆ ಈ ಥರ ಸೊಪ್ಪು ಬೆಳೆದಾಗ ಕಟ್ ಮಾಡಿ ಕಟ್ ಮಾಡಿ ಈ ಥರ ಅರ್ವ ಆಗಿರೋದು ಇದು ಫುಲ್ಲು.
ಹಾಂ, ಅಂದರೆ ನನಗೆ ಇನ್ನೊಂದು ಡೌಟ್ ಏನಂದರೆ, ಮುಂಚೆ ಎಲ್ಲ ಅಂದರೆ ಒತ್ತೊತ್ತಾಗಿ ಫುಲ್ ಸಾಲಿರೋದು ಕಡ್ಡಿ.
ಹಾಂ, ಹೌದು.
ಸೊ ಈಗ ನೋಡಿದ್ರೆ ತುಂಬ ಗ್ಯಾಪ್ ಇದೆ, ಸೊಪ್ಪು ಒದಗುತ್ತಾ ಹೆಂಗೆ ಈಗ ಎಷ್ಟೇ ಕಾಲಕ್ಕೆ?
ಅಂದರೆ ಇದು ಸೊಪ್ಪು ತುಂಬ ಒದಗುತ್ತೆ. ಅಂದರೆ ಒಂದು 1 ಇಯರ್ವರೆಗೂ ಕಡಿಮೆ ಒದಗುತ್ತೆ. ಇದು 1 ಇಯರ್ ಆದಮೇಲೆ ಜಾಸ್ತಿ ಚೆನ್ನಾಗಿ ಒದಗುತ್ತೆ. ಅದು ಸಾಲಿಗಾದರೆ ಇದು ನೋಡಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ತುಂಬ ಕ್ಲೀನಾಗಿರುತ್ತೆ. ಈಗ ಮಾಮೂಲಿ ಸಾಲಿಗೆ ಹಾಕೋಬಿಟ್ರೆ ಕರ್ಕೆ ಹುಲ್ಲು ಅದೆಲ್ಲ ಬೆಳೆಯುತ್ತೆ ನೋಡಿ. ಇದು ಈ ಥರ ಎಲ್ಲ ಈಗ ಸುತ್ತ ಹೆಂಗೆ ಬೇಕಾದ್ರೂ ಹೊಡ್ಕೋಬೋದು. ಟಿಲ್ಲರ್ ಆಗಿರ್ಬೋದು ಅಥವಾ ದನಿನಲ್ಲೇ ಆಗಿರ್ಬೋದು, ಯಾವ್ದಾದ್ರು ಮಿನಿ ಟ್ಯಾಕ್ಟ್ರಿಲಿ ಆ ಥರ ಯಾವುದ್ರಲ್ಲಿ ಬೇಕಾದ್ರೂ ಹೊಡ್ಕೋಬೋದು.
ಹೌದೌದು.
ತುಂಬ ಕ್ಲೀನಾಗಿರುತ್ತೆ.
ಆ ಪರ್ಪಸ್ಗೋಸ್ಕರ ಇದು ಸ್ಟ್ಯಾಂಡ್ ಮಾಡ್ಕೊಂಡಿರೋದು.
ಸೊಪ್ಪು ಒದಗುತ್ತಾ ಚೆನ್ನಾಗಿ?
ತುಂಬ ಚೆನ್ನಾಗಿ ಒದಗುತ್ತೆ.
ಹಾಂ ಹಾಂ ಹಾಂ. ಕಟ್ ಮಾಡಿದಾದ್ಮೇಲೆ ಇದೆಲ್ಲ ಅದೆಲ್ಲ ಕಿತ್ತಾಕ್ತೀರ ಆ ಥರನೇ?
ಹೌದು ಹೌದು, ಇದೆಲ್ಲ ಕಿತ್ತಾಕ್ಬೇಕು. ಏನಕ್ಕಂದರೆ ಇದು ಕಿತ್ತಾಕಿದ್ರೆ ಇಲ್ಲಿ ಮುಗುರು ಬರುತ್ತೆ. ಇದು ಎಲೆ ಇರೋದ್ರಿಂದ ಬರೋಲ್ಲ ನೋಡಿ, ಇಲ್ಲಿ ಮುಗುರು ಇದ್ದಾವೆ, ಅದರಲ್ಲೇ ಬರೋದದು ಈ ಥರ.
ಹಾಂ ಹಾಂ ಹಾಂ. ಸೊ ಈ ಥರ ನೀಟಾಗೆಲ್ಲ ಕಿತ್ತಾಕಬೇಕು.
ಹೌದು, ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು.
ಹಾಂ.
ಎಲ್ಲ ಕ್ಲೀನ್ ಮಾಡಿದ್ರೆ ಮತ್ತೆ ಕ್ಲೀನಾಗಿ ಬರುತ್ತೆ.
ಈ ಥರ ಕಿತ್ಬಿಟ್ಟು ಮತ್ತೆ ಟಿಲ್ಲರ್ ಹೊಡೆದ್ರೆ ಹುಲ್ಲೂ ಬಿದ್ದೋಗುತ್ತೆ.
ಹೌದು
ಸೊ ನೀವು ಕಿತ್ತಾಗಿರೋ ಕಸ ಮತ್ತೆ ಅದು ಮಣ್ಣಲ್ಲೇ ಎಲ್ಲ ಕೊಳ್ತ್ಕೊಂಡು ಗೊಬ್ಬರ ಆಗುತ್ತೆ.
ಹೌದು ಹೌದು.
ಸೊ ಅಡಿಕೆ ಗಿಡ ಎಲ್ಲ ಯಾವ ಥರ ಬಂದಿದೆ?
ಅಡಿಕೆ ಗಿಡ ನೋಡ್ಬೋದು.
ಇದು ಗಿಡ ಚೆನ್ನಾಗಿ ಬಂದಿದೆಯಾ?
ಅಡಿಕೆ ಗಿಡ ಇಟ್ಟರೆ ಬಿಸಿಲಿಗೂ ತಡೆಯೋದಿಲ್ಲ.
ಹಾಂ,
ಈಗ ನೆರಳು ವಿತ್ ಬಿಸಿಲು ಎರಡೂ ಇರುತ್ತೆ.
ಹೌದು.
ಹಾಗಾಗಿ ಅಡಿಕೆ ಗಿಡ ನೋಡ್ಬೋದು ಎಷ್ಟು ಚೆನ್ನಾಗಿ ಇದ್ದಾವೆ ಅಂತಾನ.
ಹ್ಞೂ.
ಆ ಪರ್ಪಸ್ಗೆ ಅಡಿಕೆ ಗಿಡಕ್ಕೋಸ್ಕರ ಈ ಥರ ಅಂತ ಮಾಡಿರೋದು.
ಹಾಂ. ಸೊ ಡ್ರಿಪ್ಪೆಲ್ಲ ಯಾವ ಥರ ಮಾಡಿದ್ರಿ ಇದು? ಎಷ್ಟು ಎಷ್ಟು ಗಿಡಕ್ಕೆ ಹೋಗುತ್ತೆ ಒಂದು ಸೈಡ್ಗೆ?
ಅಂದರೆ ಒಂದು ಸೈಡ್ಗೆ ಒಂದು 20 ಕಡ್ಡಿಗೆ ಹೋಗುತ್ತೆ.
ಹಾಂ, 20 ಕಡ್ಡಿ.
ಅಂದರೆ ಇದರಲ್ಲಿ ಚಿಕ್ಕ ಮ್ಯಾಟ್ರೋಲ್ ಹಾಕಿರೋದ್ರಿಂದ ಒಂದೊಂದೇ ಸಿಂಗಲ್ ಹಾಕಿದ್ದೀವಿ ಬುಡಕ್ಕೆ.
ಹಾಂ. ಆಮೇಲೆ ನಾನು ನೋಡ್ದಂಗೆ ಇದರಲ್ಲಿ ಕಳೆ ಜಾಸ್ತಿ ಕಾಣ್ತಾ ಇಲ್ಲ ನೋಡಿ, ಯಾಕಂದರೆ ಇದ್ರಲ್ಲಿ ಚಿಕ್ಕದಾಗೈತೆ ಕಳೆ.
ಹೌದು ಹೌದು
ಸೊ ನೀವು ಮತ್ತೆ ಟಿಲ್ಲರ್ ಹೊಡೆದಾಗೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಿದ್ದೀರಾ.
ಹೌದು.
ಸೊ ಟಿಲ್ಲರ್ ಹೊಡೆದಾಗ ಗಿಡಕ್ಕೆ ಟಚ್ ಆಗೋದು ಆ ಥರ ಏನಾದ್ರು ಆಗುತ್ತಾ? ಹಿಂಗೆ ಆರಾಮಾಗಿ ಹೋಗುತ್ತಾ ಟಿಲ್ಲರ್? ಯಾವ ಥರ ಟಿಲ್ಲರ್ ಇದೆ ನಿಮ್ಮ ಹತ್ರ?
ಇಲ್ಲ, ಆರಾಮಾಗಿ ಹೋಗುತ್ತೆ, ಏನು ಸಮಸ್ಯೆ ಇಲ್ಲ. ಅಂದರೆ ಟಿಲ್ಲರಲ್ಲಿ 5 ಅಡಿ ಬರುತ್ತೆ.
ಹ್ಞೂ
5 ಅಡಿಲಿ ನಾವು ಎಷ್ಟು ಬೇಕಾದ್ರೂ ಕಮ್ಮಿ ಮಾಡ್ಕೋಬೋದು. 2 ಅಡಿವರೆಗೂ ಕಡಿಮೆ ಮಾಡ್ಕೋಬೋದು, 3 ಅಡಿ 4 ಅಡಿ ಬರುತ್ತೆ.
ಹ್ಞೂ ಹ್ಞೂ.
ಹಾಗಾಗಿ ನಮಗೂ ಸಾಲಿನ ಡಿಫ್ರೆಂಟ್ ಮೇಲೆ ಕಡಿಮೆ ಮಾಡ್ಕೊತ ಹೋಗ್ಬೋದು.
ಕಡಿಮೆ.
ನಮ್ಗೆ 5 ಅಡಿ ಸಾಲ ಇದ್ದಾಗ 5 ಅಡಿ ಫುಲ್ ಹೋಗುತ್ತೆ.
ಹಾಂ,
ಅಥವಾ ನಾವು ಒಂದು 4 ಅಡಿ ಹಾಕಿದಾಗ ಕಡಿಮೆ ಹಲ್ಲುಗಳಲ್ಲಿ ಮೂರು ಥರ ಹಲ್ಲು ಬರ್ತಾವೆ ಅದರಲ್ಲಿ.
ಸೆಟ್ಟು
ಹಾಂ, ಸೆಟ್ಟಲ್ಲಿ ಚೇಂಜ್ ಮಾಡ್ಕೊತ ಹೋದರೆ ಕಡಿಮೆ ಆಗುತ್ತೆ.
ಕಡಿಮೆ.
ಅದರಲ್ಲೇನು ಸಮಸ್ಯೆ ಇಲ್ಲ ಟಿಲ್ಲರ್ಗೂ ಅದಕ್ಕೂ.
ಹ್ಞೂ. ಸೊ ಇದು ಮುಂಚೆ ಎಲ್ಲ ಅಂದರೆ ಕುಡುಗುಲು ಬೇರೆ ಥರ ಯೂಸ್ ಮಾಡೋರು, ಈಗೇನು ಈ ಥರ ಇದೆಯಲ್ಲ, ಯಾವ್ದು ಕಟ್ಟಿಂಗ್ ಎಲ್ಲ ಚೆನ್ನಾಗಿ ಆಗ್ತಿದೆ?
ಹೌದು, ಇದು ಕತ್ರಿ. ಇದು ಅಂದರೆ ಕ್ಲೀನಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಕತ್ರಿಲಿ ಕಟ್ ಮಾಡೋದು
ಹಾಂ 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 ಹಾಂ.
ನೋಡಿ. ಇನ್ನೊಂದು ಇದರಲ್ಲಿ ವೇಸ್ಟ್ ಬರೋದಿಲ್ಲ ಸೊಪ್ಪು ಯಾವುದೇ ಥರ.
ಓ, ನೀಟಾಗಿ ಕಟ್ಟಾಗುತ್ತಲ್ಲ?
ಹೌದು, ಇನ್ನೊಂದು ಮಣ್ಣು ಇರೋದಿಲ್ಲ.
ಹಾಂ,
ಹಿಂಗೆ ತಗೊಂಡೋಗಿ ನಾವು ಹುಳಿಗೆ ಹಾಕ್ಬೋದು.
ಹೌದೌದು. ಯಾಕಂದರೆ ಸ್ಟ್ಯಾಂಡ್
ಇದನ್ನು ಯಾವುದೇ ಬುಡ ಆಗಲಿ ಕಟ್ ಮಾಡೋದಾಗಲಿ ಏನೂ ಇರೋದಿಲ್ಲ.
ಅಂದರೆ ಮುಂಚೆಗಿಂತ ಸ್ಟ್ಯಾಂಡ್ ಕಡ್ಡಿ ಉತ್ತಮ ಅಂತ ಹೇಳ್ತೀರಿ ನೀವು.
ಹೌದು
ಮಣ್ಣು ಸಿಡಿಯೋದು ಮತ್ತು ಎಲೆ ಹಣ್ಣಾಗೋದು ಅದೆಲ್ಲ ಅವಾಯ್ಡ್ ಆಗುತ್ತೆ.
ಹೌದು
ಈಗ ಹಣ್ಣೆಲ್ಲ ತಿಂದರೆ, ಮಣ್ಣೆಲ್ಲ ತಿಂದರೆ ಎಲ್ಲ ರೋಗಗಳು ಬರುತ್ತೆ ರೇಷ್ಮೆ ಒಳಗೆ.
ಹೌದು.
ಸೊ ಅದೆಲ್ಲ ಕಂಟ್ರೋಲ್ ಬರುತ್ತಲ್ಲ.
ಅದಕ್ಕೋಸ್ಕರ ಈ ಥರ ಸ್ಟ್ಯಾಂಡ್ ಮಾಡ್ಕೊಂಡ್ರೆ ನಮಗೂ ಸೇಫ್ಟಿ ಇರುತ್ತೆ, ಹುಳಿಗೂ ಸೇಫ್ಟಿ ಇರುತ್ತೆ.
ಹ್ಞೂ. ಸೊ ಅದು ಯಾವ ಥರ ಇದೆ ಹೇಳಿ, ತೋರಿಸಿ ಅದು ಎಲ್ಲಿ ತೊಗೊಂಡಿರೋದು?
ಅಂದರೆ ಇದು ನೋಡಿ, ಇದು ಅಂದರೆ ಹೊರಗಡೆ ಎಲ್ಲ ಸಿಗ್ತವೆ. ಇದು 500ಇಂದ 700ವರೆಗೂ ಸಿಗ್ತವೆ.
ಹಾಂ
ಚೆನ್ನಾಗಿರೋದು ಬೇಕು ಅಂದರೆ 600 700 ಆಗುತ್ತೆ.
ಹಾಂ.
ಚೆನ್ನಾಗಿದ್ದಾವೆ ಇದು ಕತ್ರಿ ನೋಡಿ.
ತುಂಬ ಶಾರ್ಪ್ ಇರುತ್ತಲ್ಲ ಇದು?
ಹೌದು
ಹಾಂ. ಸೊ ಅಷ್ಟು ಇಷ್ಟು ದಪ್ಪ ಕಡ್ಡಿ ಕಟ್ಟಾಗುತ್ತೆ ಹಂಗೇನೆ, ಬರೀ ಕೈಯಲ್ಲೇ, ಹ್ಯಾಂಡಲ್ಲಿ.
ಹೌದು, ನೋಡ್ಬೋದು, ಈಸಿಯಲ್ಲೇ ಕಟ್ಟಾಗುತ್ತೆ.
ಹಾಂ ಹಾಂ ಹಾಂ.
ಈಗ ರೇಷ್ಮೆ ಸೊಪ್ಪು ಹಾಕಿದ್ರಲ್ಲ ಹಿಂಗೆಲ್ಲನಾ, ಸೊ ಇದು ಅಡಿಕೆ ಗಿಡಕ್ಕೆ ಏನು ಪ್ರಾಬ್ಲಮ್ ಕೊಡಲ್ವಾ?
ಹೌದು, ಏನು ಪ್ರಾಬ್ಲಮ್ ಇಲ್ಲ.
ಹಾಂ,
ಅದಕ್ಕೆ ಸ್ಪೇಸ್ ಬಿಟ್ಟು ಹಾಕೊಂಡಿದ್ದೀವಿ ನೋಡಿ. ಅಡಿಕೆ ಹಿಡ್ಕೋದಕ್ಕೂ ಡಿಸ್ಟೆನ್ಸ್ ಇದೆ, ಅಡಿಕೆ ಹಿಡ್ದ ಹತ್ರ ಹಾಕೊಂಡಿಲ್ಲ ನಾವು.
ಹೌದು. ಹಾಂ,
ಅಡಿಕೆ ಹಿಡ್ಕೋದಕ್ಕೂ ತುಂಬ ಸ್ಪೇಸ್ ಕೊಟ್ಟೆ ಹಾಕೊಂಡಿರೋದು.
ಹೌದು, ಅಡಿಕೆ ಗಿಡ ಚೆನ್ನಾಗಿದೆ, ನೆರಳಾಗಿ ಚೆನ್ನಾಗಿ ಬಂದಿದೆ.
ಹೌದು,
ಹಾಂ,
ಅಂದರೆ ತುಂಬ ಹತ್ರಕ್ಕೆ ಹಾಕೊಂಡ್ರೆ ಅದಕ್ಕೂ ಅಡಿಕೆ ಗಿಡಕ್ಕೂ ಸಮಸ್ಯೆ ಆಗುತ್ತೆ, ಯಾವುದೇ ಪೌಷ್ಟಿಕಾಂಶ ಸಿಗೋದಿಲ್ಲ.
ಹೌದು.
ಹಾಗಾಗಿ ಸ್ಪೇಸ್ ಕೊಟ್ಟೆ ಹಾಕ್ಕೊಂಡಿದ್ದೀವಿ ಅಡಿಕೆ ಗಿಡ ಸೆಂಟ್ರಲ್ಲಿ.
ಸೊ ಅಂದರೆ ಈಗ ಏನೋ ಅಡಿಕೆ ಗಿಡ ಬಿಟ್ಟು.
ನೋಡಿ ಇದು ಕಾಣ್ತಾ ಇರ್ಬೋದು, ಈ ಗಿಡದಿಂದ ಈ ಗಿಡಕ್ಕೆ 10 ಅಡಿ ಇದೆ, ಆದರೆ ಸೆಂಟ್ರಲ್ಲಿ 2 ಕಡ್ಡಿ ಹಾಕೊಂಡಿದ್ದೀವಿ. ಸರಿನಾ? ಆ ಕಡೆ ಒಂದು 3 ಅಡಿ ಗ್ಯಾಪು, ಈ ಕಡೆ ಒಂದು 3 ಅಡಿ ಗ್ಯಾಪು, ಸೆಂಟ್ರಲ್ಲಿ ಮಾತ್ರ ಹಾಕೊಂಡಿರೋದು ನಾವು.
ಹಾಂ ಹಾಂ,
ಅಂದರೆ ಇದು 1.5 ವರ್ಷ ಇದು ಅಡಿಕೆ ಗಿಡ ಇಟ್ಬಿಟ್ಟು ನೋಡ್ಬೋದು ಬ್ಯಾಕ್ಗ್ರೌಂಡಲ್ಲೆಲ್ಲ ಯಾವ ಥರ ಇದೆ ಅಂತ. ಬ್ಯಾಕಲ್ಲಿ ತುಂಬ ಚೆನ್ನಾಗಿದೆ.
ಹೌದು, ಚೆನ್ನಾಗಿ ಬಂದಿದೆ. ಒಂದು ಗುಮ್ಮೆಲೆ ಎಷ್ಟು ಬರುತ್ತೆ ಸೊಪ್ಪು? ಅಂದರೆ ಎಷ್ಟು ಹಿಡ್ಕೋಬೋ ಒಂದು?
ಅಂದರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಥರ ಸಾಲು ಕಾಣುತ್ತಲ್ಲ, ಈ ಸಾಲಿಗೆ ಒಂದೊರೆ ಆಗುತ್ತೆ.
ಹೌದು. ಹಾಂ,
ಅಂದರೆ ಇದರಲ್ಲಿ ಇನ್ನೂ ಜಾಸ್ತಿ ಸ್ವಲ್ಪ ದಿನ ಆದಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ಚಿಕ್ಕದಾಗಿರೋ.
ಕಡ್ಡಿ ದಪ್ಪ ಆದಂಗೆ ಆದಂಗೆ ಗುಮ್ಮೆ ಅರಳ್ಕೊಳ್ಳುತ್ತಲ್ಲ?
ಹೌದು ಹೌದು, ಈಗ ಒಂದು ಸಾಲು ಕಾಣಿಸ್ತಿದೆಯಲ್ಲ, ಅದರಲ್ಲಿ ಒಂದೊರೆ ಆಗುತ್ತೆ ಫುಲ್ಲು.
ಹಾಂ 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 ಹಾಂ
ಅಂದರೆ ಒಂದು 20 ಗುಮ್ಮೆ, ಒಂದು 20ರಿಂದ 25 ಗುಮ್ಮೆ ಅಷ್ಟರಲ್ಲೇ ಒಂದೊರೆ ಆಗುತ್ತೆ ಸೊಪ್ಪು.
ಹಾಂ. ಅಂದರೆ ರೈತರಿಗೆ ಇದು ಅಡ್ವಾಂಟೇಜ್ ಏನಂದರೆ, ಸೊ ಹುಳ ಯಾವುದೇ ಕಾಯಿಲೆ ಬರೋಲ್ಲ.
ಹೌದು
ಮುಂಚೆ ಎಲ್ಲ ಸಾಲಾಗಿ ಹಾಕ್ತಿದ್ರು, ಮಣ್ಣೆಲೆ ಹಾಕ್ತಿತ್ತು, ಮಣ್ಣು ಹಾಕ್ತಿತ್ತು ಎಲ್ಲ ಜಾಸ್ತಿ.
ಹೌದು, ಅಂದರೆ ಈಗ ಕೆಲಸಗಳು ಜಾಸ್ತಿ ಇರ್ತಿದ್ವು.
ಹೌದು.
ಈಗ ಈ ಸೊಪ್ಪು ಭೂಮಿಯಲ್ಲೇ ಮಾಮೂಲಿ ನೆಲಸಮ ಕಟ್ ಮಾಡಿದಾಗ ಅದು ಕಟ್ ಮಾಡಬೇಕು, ಕ್ಲೀನ್ ಮಾಡಿ ಹಾಕಬೇಕು, ಆ ಥರ ಇರೋದು.
ಹಾಂ,
ಇದರಲ್ಲಿ ನೋಡಿ ಏನೂ ಇಲ್ಲ, ಈ ಜಸ್ಟ್ ಈಗ ತಗೊಂಡೋಗಿ ಉಳಿಗೆ ಹಾಕೋದಷ್ಟೇ ಅದು.
ಒಂದೆಲೆ ಹಣ್ಣೆಲೆ ಕಾಣ್ತಾ ಇಲ್ಲ.
ಹೌದು, ಅಂದರೆ ಇದರಲ್ಲೂ ಹಣ್ಣಾಗುತ್ತೆ. ಟೈಮಿಗೆ ಸರಿಯಾಗಿ ನಾವು ಹುಳ ಮೇಂಟೈನ್ ಮಾಡಬೇಕು.
ಹಾಂ ಹಾಂ ಹಾಂ
ಅಂದರೆ ಒಂದು 40 ಡೇಸ್ಗೆ ಹುಳ ತಗೊಬಂದರೆ ಹಣ್ಣಾಗೋದಿಲ್ಲ. ಜಾಸ್ತಿ ದಿನ ಬಿಟ್ಟಾಗ ಮತ್ತೆ ಇದು ಹಣ್ಣಾಗುತ್ತೆ. ಬಟ್ ಮಣ್ಣಿಂದ ಕಾಯಿಲೆ ಹಣ್ಣೆಳೆ ಹುಳ ತಿನ್ನೋದಿಲ್ಲ, ಹಾಗೆ ಬಿಟ್ಕೊಳ್ಳುತ್ತೆ.
ಹಾಂ ಹಾಂ
ಹಾಕಿದ್ರೆ ಏನು ಸಮಸ್ಯೆ ಇರೋದಿಲ್ಲ ಹಣ್ಣೆಲೆ ಹಾಕಿದ್ರು. ಆದರೆ ಮಾಮೂಲಿ ನೆಲದಲ್ಲಿ ಮಾಡ್ಕೊಂಡ್ರೆ ಮಣ್ಣು ತಿಂದೇ ತಿಂತಾವವು, ಹಂಗಾಗಿ ಹುಳಿಗೆ ಸಮಸ್ಯೆ ಆಗುತ್ತೆ.
ಹೌದೌದು.
ಇದು ಹಣ್ಣಾದ್ರೂ ಈಗ ಕಾಣಿಸ್ತಾ ಇರ್ಬೋದು, ಇಲ್ಲೊಂದು ಸ್ವಲ್ಪ ಹಣ್ಣೆಲೆ ಇದೆ, ಈ ಹಣ್ಣೆಲೆ ಎಲ್ಲ ತಿನ್ನೋದಿಲ್ಲ ಅದು, ಹಾಗೆ ಬಿಡುತ್ತೆ ಹುಳ.
ಹೌದು ಹೌದು.
ಹಂಗಾಗಿ ಏನು ಸಮಸ್ಯೆ ಇರೋದಿಲ್ಲ, ಹಣ್ಣಾದರೂ ಏನು ಸಮಸ್ಯೆ ಇಲ್ಲ.
ಹಾಂ, ಬಟ್ ಮುಂಚೆ ಥರ ಜಾಸ್ತಿ ಹಣ್ಣಾಗಲ್ಲ.
ಹೌದು,
ಈ ಎಷ್ಟು ದಿನಕ್ಕೆ ಈಗ ಕಟಾವು ಮಾಡಿದ್ದೀರಾ, ನೆಕ್ಸ್ಟು ಇನ್ನೆಷ್ಟು ದಿನಕ್ಕೆ ಕಟಾವು
ಅಂದರೆ ಈಗ ಇದು ಕಟಾವು ಮಾಡಿ ಒಂದು 50 ಡೇಸ್ ಆಗಿದೆ, ಈಗ ಬಂದಿದೆ, ಈ ಥರ ಬಂದಿದೆ. ನೆಕ್ಸ್ಟು ಇನ್ನು 50 ಡೇಸು 60 ಡೇಸ್ಗೆ ಬಂದಿರುತ್ತೆ ಅಲ್ಲೇ ಸೊಪ್ಪು ಇದೇ ಥರ ಸೇಮ್.
ಸೇಮು.
ಅಂದರೆ ಈಗ ಬೇಸಿಗೆ ಇರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈ ನವಂಬರ್ ತಿಂಗಳಲ್ಲಿ ಸ್ವಲ್ಪ ಚಳಿ ಇರೋದ್ರಿಂದ ಸುಳಿಗೆ ಹುಳ ಬೀಳುತ್ತೆ, ಆ ಪರ್ಪಸ್ಗೆ ಸ್ವಲ್ಪ ಲೇಟಾಗಿ ಬೆಳೆಯುತ್ತೆ. ಈ ಬಿಸಿಲಿರೋದ್ರಿಂದ ನೀರು ಚೆನ್ನಾಗಿ ಕೊಟ್ಟರೆ ಚೆನ್ನಾಗೇ ಬೆಳೆಯುತ್ತೆ ಬೇಗ. 40 ಡೇಸ್ಗೆಲ್ಲ ಕಟ್ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ.
ಹೆಂಗೆ ರೇಷ್ಮೆಗೆ ನೀರು ಯಥೇಚ್ಛವಾಗಿ ಬೇಕಾಗುತ್ತಾ, ಸ್ವಲ್ಪ ಆಗುತ್ತಾ?
ಏನಿಲ್ಲ, ಮೀಡಿಯಮಿಗೆ ಅಂದರೆ ಯಥೇಚ್ಛವಾಗಿ ಬಿಟ್ಟರು ಬೆಳೆಯೋದಿಲ್ಲ.
ಕಡಿಮೆ ಬಿಟ್ಟರೂ ಆಗೋದಿಲ್ಲ, ಒಂದೇ ಮೀಡಿಯಮಲ್ಲಿ ಇರಬೇಕು. ಅಂದರೆ ಮೇಯ್ನು ಈಗ ಇದು ಕಟ್ ಮಾಡಿದ್ದಾದಮೇಲೆ ಇದು ಕ್ಲೀನ್ ಮಾಡ್ಕೋಬೇಕು. ಅಂದರೆ ಗೇಮೆ ಆಗಬೇಕು. ಗೇಮೆ ಆದರೆ ನೀರಿನ ಅಂಶ ತಗೊಳುತ್ತೆ. ಒನ್ ಟೈಮ್ ನಾವು ನೀರು ಬಿಟ್ಟಾಗ ಒಂದು 4 to 5 days ನೀರಿನ ಅವಶ್ಯಕತೆ ಇರೋದಿಲ್ಲ, ತೇವಾಂಶ ಇಟ್ಕೊಂಡಿರುತ್ತೆ. 5 ಡೇಸ್ವರೆಗೂ ಯಾವುದೇ ಸಮಸ್ಯೆ ಇರೋದಿಲ್ಲ, ಚೆನ್ನಾಗಿ ಬೆಳ್ಕೊಳ್ಳುತ್ತೆ.
ರೆಡಿ ಮಾಡಿ ಯಾವ ಥರ ರೆಡಿ ಮಾಡಿ?
ರೆಡಿ ಮಾಡೋದಂದರೆ ಈಗ ನಾವು ಏನಿದ್ರು ಜಸ್ಟ್ ಟಿಲ್ಲರ್ ಹೊಡಿತೀವಿ, 1-2 ಸಲ ಟಿಲ್ಲರ್ ಹೊಡೆದ್ಬಿಟ್ಟು ಗೊಬ್ಬರ ಹಾಕೋದು. ಮತ್ತು ಒಂದು ಸ್ವಲ್ಪ ಒಂದು ಹಂತಕ್ಕಾದ್ಮೇಲೆ ಒಂದು 2 ಅಡಿ 3 ಅಡಿ ಆದಮೇಲೆ ಮತ್ತೆ ಒಂದು ಸತಿ ಗೊಬ್ಬರ ಏನಾದರೂ ಹಾಕ್ಬಿಟ್ಟು ಮತ್ತೆ ಟಿಲ್ಲರ್ ಹೊಡೆದ್ರೆ ಹುಲ್ಲೂ ಇದೇ ಥರ ಇರುತ್ತೆ, ಗೊಬ್ಬರನೂ ಮಣ್ಣಲ್ಲಿ ಮಿಕ್ಸ್ ಆಗಿಬಿಟ್ಟು ಚೆನ್ನಾಗಿ ಬರುತ್ತೆ. ಏಕ್ದಮ್ ಹಾಕಿದ್ರೆ ಬರೋದಿಲ್ಲ, ಒಂದು ಸ್ವಲ್ಪ ಚಿಗುರಿದಾದ್ಮೇಲೆ ನಾವು ಗೊಬ್ಬರ ಹಾಕಿದಾಗ ಚೆನ್ನಾಗಿ ಬರುತ್ತೆ.
ಸೊ ಈಗ ಅಲ್ಲಿ ಅಡಿಕೆ ಇದೆಯಲ್ಲ, ಅಡಿಕೆ ಎಷ್ಟು ದಿನದವರೆಗೂ ಮೇಂಟೈನ್ ಮಾಡ್ತೀವಿ ಅಡಿಕೆಗೆ ತೋಟದಲ್ಲಿ ರೇಷ್ಮೆ?
ಹೌದು. ಅಂದರೆ ಅಡಿಕೆ ಗಿಡ ಹಾಕ್ಬಿಟ್ಟು ಈ ಥರ ನಾವು ಸೆಂಟ್ರಲ್ಲಿ ಹಾಕ್ಕೊಂಡ್ರೆ ಒಂದು 5 ವರ್ಷದವರೆಗೂ ಮೇಂಟೈನ್ ಮಾಡ್ಬೋದು, ಏನು ಸಮಸ್ಯೆ ಇರೋದಿಲ್ಲ.
ಹಾಂ ಹಾಂ ಹಾಂ.
ಅಂದರೆ ಇದು ಚೆನ್ನಾಗಿ ಹತ್ರ ಆದಷ್ಟು ನೆರಳಾಗಿ ಜಾಸ್ತಿ ಇದಾಗುತ್ತೆ. ಅಂದರೆ ಅಡಿಕೆ ಒಂದು ಕೊಯ್ಲು ಫಸಲಿ ಬರೋವರೆಗೂ ಮೇಂಟೈನ್ ಮಾಡ್ಬೋದು.
ಹೌದಾ?
ಹಾಂ, ನಾವು ಭೂಮಿ ಫಲವತ್ತತೆ ಮೇಲೆ ಮೇಂಟೈನ್ ಮಾಡ್ಬೋದು,
ಅಂದರೆ ಈಗೇನು ಅಡಿಕೆ ಗೊನೆ ಬರೋವರೆಗೂ ರೇಷ್ಮೆ ತಗೊಂಡ್ರೆ, ಆಮೇಲೆ ಅಡಿಕೆ ಬಂದಮೇಲೆ ರೇಷ್ಮೆ ತಗೊಂಡ್ರೆ ಅಡಿಕೆ ಬರ್ತಾ ಇರುತ್ತೆ.
ಮೇಂಟೈನ್ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ, ತಗೋಬೋದು. ಹೌದು ಹೌದು.
ಹಾಂ ಹಾಂ ಹಾಂ
ಅಂದರೆ ರೇಷ್ಮೆ ಸೊಪ್ಪು ಬರುತ್ತೆ, ಸ್ವಲ್ಪ ಕ್ವಾಲಿಟಿ ಕಡಿಮೆ ಆಗ್ತಾ ಹೋಗುತ್ತೆ.
ಹಾಂ ಹಾಂ ಹಾಂ.
ಅಂದರೆ ಅಡಿಕೆ ಬೇರುಗಳು ಜಾಸ್ತಿ ಆದಂಗೆ ಆದಂಗೆ ರೇಷ್ಮೆ ಸೊಪ್ಪಿಗೆ ಕ್ವಾಲಿಟಿ ಕಡಿಮೆ ಆಗುತ್ತೆ.
ಹಾಂ, ಇಳುವರಿ ಕಮ್ಮಿ ಬರುತ್ತೆ, ಇಳುವರಿ
ಹಂಗಾಗಿ ಆವಾಗ ತೆಗಿಬೇಕಾಗುತ್ತೆ. ಅಲ್ಲಿವರೆಗೂ ಒಂದು 5 ವರ್ಷ ಮೇಂಟೈನ್ ಮಾಡ್ಬೋದು, ಆರಾಮಾಗಿ ಮೇಂಟೈನ್ ಮಾಡ್ಬೋದು.
5 ವರ್ಷ ಆರಾಮ ಮೇಂಟೈನ್.
ನೋಡ್ಬೋದು ಇಲ್ಲಿ ನೋಡಿ, ಇದು ಒಂದೇ ಕಡ್ಡಿ, ಸಿಂಗಲ್ ಕಡ್ಡಿ ಇದು.
ಹೌದೌದು
ನೋಡಿ, ಸಿಂಗಲ್ ಕಡ್ಡಿಲಿ ಇದೆಷ್ಟು ಸೊಪ್ಪಿದೆ ಅಂತ. ಇದು ನೋಡು, ಫುಲ್ ಸೊಪ್ಪು ಯಾವ ಕ್ವಾಲಿಟಿ ಇದೆ, ಬಟ್ ನೋಡಿ ಎಷ್ಟು ಕಡ್ಡಿ ಇದ್ದಾವೆ.
ಹೌದು.
ಅದು ನೋಡೋದಕ್ಕೆ ಒಂದೇ ಕಡ್ಡಿ, ಆದರೆ ಭೂಮಿಯಲ್ಲಿದ್ದರೆ ಈ ತಾಕತ್ತಲ್ಲಿ ಮೇಯ್ನು ಕಡ್ಡಿ ತಾಕತ್ತಲ್ಲಿ ಬರೋದಿಲ್ಲ.
ಹಾಂ
ನೋಡ್ಬೋದು ನೀವು ಎಲೆ ನೋಡಿರ್ಬೋದು, ನೋಡ್ಬೋದು ನೋಡಿ ಯಾವ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ.
ಹೌದು, ಸಕ್ಕತ್ತಾಗಿದೆ. ಹಾಂ
ಈ ಕಡ್ಡಿನಾಗಲಿ ಇದು ಈ ಥರ ಸ್ಟ್ರೆಂತ್ ಬಂದಷ್ಟು ಸೊಪ್ಪು ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ.
ನೋಡಿ, ಇದರಲ್ಲಿ ವೇಸ್ಟು ಕಡ್ಡಿನೇ ಇಲ್ಲ, ಎಲ್ಲ ಚೆನ್ನಾಗಿರೋದೇ ಇರೋದು ನೋಡು.
ಅಲ್ಲ, ಈ ಚಿಕ್ಕ ಸಮೇತ ಒಂಚೂರು ವೇಸ್ಟ್ ಆಗಲ್ಲ, ಒಂಚೂರು ವೇಸ್ಟ್ ಇಲ್ಲ, ಮಣ್ಣಿಲ್ಲ.
ಹೌದು ನೋಡಿ, ಹಾಂ, ಚಿಕ್ಕದು ಕಡಿಮೆನೆ ನೋಡಿ ಎಷ್ಟು ಕಡ್ಡಿ ಆಗಿರ್ಬೋದು, ಎಷ್ಟು ದಪ್ಪ ಇದೆ ಅಂತ ನೋಡಿ.
ಹೌದು, ಕರೆಕ್ಟು.
ಇದು ಒಂದು ಗುಮ್ಮೆಯಲ್ಲಿ ಎಷ್ಟು ಬರುತ್ತೆ ಅಂತ ನೋಡಿ. ಇಲ್ಲೇ ಇದೆ, ಇಲ್ಲೇ ನೋಡ್ಬೋದು ನೋಡಿ ಯಾವ ಥರ ಇದೆ ಸೊಪ್ಪು ಅಂತ, ಯಾವ ಥರ ಬೆಳೆದಿದೆ ಅಂತ.
ಹಾಂ ಹಾಂ
ಇದು ಜಸ್ಟ್ 40 ಡೇಸ್ ಆಗಿದೆ. ನಾವು ಹೋದ ಕಟಾವಲ್ಲಿ ಆಗ್ಬಿಟ್ಟು 40 ಡೇಸು ನೋಡಿರ್ಬೋದು ಯಾವ ಥರ ಚೆನ್ನಾಗಿದೆ ಅಂತ.
ಹಾಂ.
ಈ ಥರ ಒಂದು ಸಾಲು ಕಟ್ ಮಾಡೋದು ಅಂದರೆ ಒಂದು 20 ಗುಮ್ಮೆ ಕಟ್ ಮಾಡೋದು ಅಂದರೆ ಒಂದೂವರೆ ಫುಲ್ ಆಗುತ್ತೆ.
ಈಗ ಕೆಲವ್ರು ಏನಂತಾರೆ ಅಂದರೆ, ಈ ಥರ ಸ್ಟ್ಯಾಂಡ್ ಕಡ್ಡಿ ಹಾಕಿದ್ರೆ ಜಾಸ್ತಿ ಸೊಪ್ಪು ಒದಗೋದಿಲ್ಲ ಅಂತ ಹೇಳ್ತಾರೆ.
ಇಲ್ಲ, ತುಂಬ ಚೆನ್ನಾಗಿ ಓದ್ಬೋದು.
ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸು?
ಅಂದರೆ ಅದು ಸ್ವಲ್ಪ ಫಸ್ಟ್ಗೆ ಒಂದು 6 ತಿಂಗಳು ಒಂದು ವರ್ಷದ ತನಕ ಚೆನ್ನಾಗಿ ಬರುತ್ತೆ.
ಹಾಂ
ಆಮೇಲೆ ಕಡ್ಡಿ ಜಾಸ್ತಿ ಆಗ್ತಾ ಆಗ್ತಾ ಅದರಲ್ಲಿ ಹುಲ್ಲು ಮತ್ತು ಕರ್ಕೆಗಳು ಬೆಳ್ಕೊಂಡು ಸೊಪ್ಪು ಬರ್ದಂಗೆ ಆಗುತ್ತೆ. ಅಂದರೆ ಇಲ್ಕು ಅಂತಾರೆ ನಮ್ಮ ಕಡೆ, ಇಲ್ಕು ಅಂದರೆ ಈ ಥರ ಆಗುತ್ತೆ. ಜಸ್ಟ್ ಇದೇ ಥರ ಸಿಗುತ್ತೆ ನಮಗೆ ನೆಲದಲ್ಲಿ ಕೊಯ್ಕೊಂಡ್ರೆ. ಇದು ಆ ಥರ ಆಗೋಕ್ಕೆ ಚಾನ್ಸಸ್ ಇಲ್ಲ ನೋಡಿ. ಇದು ನಾವು ಎಷ್ಟೇ ಟೈಮ್ ಕಟ್ ಮಾಡಿದ್ರು ಮತ್ತೆ ಬರ್ತಾನೆ ಹೋಗುತ್ತೆ, ಇದು ಸ್ಟ್ರೆಂತಾಗೆ ಬರ್ತಾ ಹೋಗುತ್ತೆ ನೋಡಿ.
ಹೌದು
ಇಲ್ಲಿ ಸ್ಟ್ರೆಂತ್ ಇದೆಯಾ, ಮತ್ತೆ ಇದು ಬರೋದು ನೆಕ್ಸ್ಟು ಇದೇ ಥರ ಸೊಪ್ಪು ಬರುತ್ತೆ.
ಹೌದೌದು, ಕರೆಕ್ಟ್.
ನಾವು ಈ ಥರ ಸೊಪ್ಪು ಕಟ್ ಮಾಡಿದಾಗ ನೆಕ್ಸ್ಟ್ ಇದೇ ಥರ ಬರುತ್ತೆ.
ಸ್ಟ್ರೆಂತಾಗಿ.
ಹಾಂ, ಸ್ವಲ್ಪ ದಿನ ಆಗ್ತಾ ಆಗ್ತಾ ಮತ್ತೆ ಇದು ನಶಿಸಿ ಹೋಗುತ್ತೆ, ಅಂದರೆ ಬರೋದೇ ಇಲ್ಲ.
ಅಲ್ಲೇ ಹಣ್ಣಾಗ್ಬಿಡುತ್ತೆ.
ಹಣ್ಣಾಗುತ್ತೆ.
ನೋಡಿ ಇದು ಯಾವ ಥರ, ಇದು ನೀವು ನೋಡ್ಬೋದು, ಕಡ್ಡಿ ನೋಡ್ಬೋದು, ಇದು ಎಷ್ಟು ದಪ್ಪ ಇದೆ ಅಂತ ನೋಡಿ, ಏನು ಸ್ಟ್ರೆಂತ್ ಆಗಿದೆ.
ಹೌದು. ಅಂದರೆ ನೀವು ಭೂಮಿ ಒಳಗೆ ಕ್ಲೀನ್ ಮಾಡ್ಕೊಳ್ಳೋಕೆ ಈಸಿ ಇರುತ್ತೆ.
ಹೌದು,
ಈಗ ಕೆಳಗಡೆ ಅದೇ ಗುಮ್ಮೆ ಕೆಳಗಡೆ ಇದ್ದಾಗ ಏನಾಗುತ್ತಂದ್ರೆ,
ಅಲ್ಲಿ ಸೆಂಟ್ರಲ್ಲೆಲ್ಲ ಹುಲ್ಲು ಕರ್ಕೆ ಆಗಿರ್ಬೋದು, ಆ ಥರ ಬಂದಾಗ ಅದು ಮತ್ತೆ ನಾವು ಒನ್ ಟೈಮ್ ಕ್ಲೀನ್ ಮಾಡಿದ್ರು ಮತ್ತೆ ರಿಪೀಟ್ ಆಗುತ್ತೆ.
ಹಾಂ
ಈಗ ನೋಡಿ ಅದು ಬುಡದಲ್ಲೇ ಆಗಿರ್ಬೋದು, ನೋಡಿ ಏನೂ ಇಲ್ಲ ಅದರಲ್ಲಿ, ಈಸಿ ಇದೆ.
ಹೌದೌದು. ಹಾಂ, ನೀರು ಗೊಬ್ಬರ ಕೊಡ್ಬೇಕಂದ್ರೆ ಈಸಿ ಇದೆ ಅಲ್ಲ ಇದು? ಹಾಂ, ನೀರು ಕೊಡೋಕು.
ಇದು ಈ ಥರ ಮಾಡಿಬಿಟ್ಟು ಡಾಕ್ಟರ್ ಸಾಯಿಲು ಆ ಥರ ಏನಾದರೂ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ.
ಹಾಂ ಹಾಂ. ಸೊ ನೀವು ದಾಯದ ಕಡ್ಡಿ ಹಾಕೋದ್ರಿಂದ ನಿಮಗೆ ಕಳೆ ತೆಗೆಯೋದಕ್ಕೆ, ಕಳೆ ನಿಯಂತ್ರಣ ಮಾಡೋದು ತುಂಬ ಈಸಿ ಅನ್ಸುತ್ತಲ್ಲ?
ಹೌದು
ಹಾಂ
ನೋಡಿ, ಇದು ನೋಡೋರಿಗೆ ಇದೇನು ಈ ಥರ ಇದೆ, ಅಲ್ಲೊಂದಲ್ಲೊಂದು ಇದೆ ಅಂದ್ಕೋಬೋದು.
ಹಾಂ
ನೋಡಿ ಇದು ಸೆಂಟ್ರಲ್ಲಿ ಎರಡೇ ಸಾಲು ಇರೋದು.
ಹೌದು, ಎರಡೇ ಸಾಲು.
ಹಾಂ ನೋಡಿ ಇದು ಸೊಪ್ಪು ನೋಡಿ,
ಅದು ಮೇಲೆಗಡೆ ಸೊಪ್ಪು ನೋಡಿ ಸಖತ್ತಾಗಿ ಕಾಣುತ್ತೆ ತೋಟ,
ಜಸ್ಟು ಕಡ್ಡಿ ನೋಡಿದ್ರೆ ಇದೇನು ಇಷ್ಟು ಗ್ಯಾಪ್ ಕೊಟ್ಟು ಹಾಕೊಂಡಿದ್ರೆ ಅನ್ಬೋದು. ಅದೇ ಸೊಪ್ಪು ನೋಡಿ ಯಾವ ಥರ ಬಂದಿದೆ ಅಂತ.
ಸಖತ್ತಾಗಿದೆ.
ನಾವು ತುಂಬ ಹತ್ರ ಮಾಡ್ಕೊಂಡು ನೋಡಿ. ಇನ್ನೊಂದು ಅಡಿಕೆ ಅಡಿಕೆ ಯಾವುದೇ ಥರ ಸಮಸ್ಯೆ ಇಲ್ಲ ನೋಡಿ, ಗ್ಯಾಪ್ ಇದೆ ನೋಡಿ.
ಹೌದು, ಅಕ್ಕಿ ಹೆಚ್ಚಾಗಿದೆ. ಹಾಂ
ಇಲ್ಲಿಂದ ಇಲ್ಲಿ ನೋಡ್ಬೋದು, 4ರಿಂದ 5 ಅಡಿ ಗ್ಯಾಪ್ ಬರುತ್ತೆ.
ಹಾಂ
ಗ್ಯಾಪ್ ಇರೋದ್ರಿಂದ ತುಂಬ ಚೆನ್ನಾಗೇ ಬರುತ್ತೆ.
ಹಾಂ
ಇದು ಕಡ್ಡಿ ದೂರ ಆದಷ್ಟು ನಮಗೆ ದೂರ ಆದಷ್ಟು ಚೆನ್ನಾಗಿ ಬರುತ್ತೆ. ಬಿಟ್ಟರೆ ಇನ್ನೊಂದು ಇದು ನೋಡಿ, ಇದು ಇಲ್ಲಿ ಸುತ್ತ ಪೌಷ್ಟಿಕಾಂಶ ಎಲ್ಲ ಈ ಕಡ್ಡಿ ತಗೊಳುತ್ತೆ, ಸರಿನಾ?
ಹೌದೌದೌದು
ಇಲ್ಲಿ ನಾವು ಮತ್ತೆ ಇಲ್ಲೇ ಒಂದು ಕಡ್ಡಿ ನೆಟ್ಟಾಗ ಏನಾಗುತ್ತೆ, ಇದಕ್ಕೂ ಸಿಗೋದಿಲ್ಲ, ಇದಕ್ಕೂ ಸಿಗೋದಿಲ್ಲ. ಇನ್ನೊಂದು ಕಡ್ಡಿ ನೆಟ್ಟಿರೋದ್ಕೂ ಇದೇ ತಗೊಂಡು ಇದೇ ಚೆನ್ನಾಗಿ ಬೆಳೆಯುತ್ತೆ.
ಹೌದು. ಅಂದರೆ ಈಗ ಏನೇ ನೀವು ಗೊಬ್ಬರ ಹಾಕಿದ್ರೆ ಒಂದೇ ಒಂದು ಕಡ್ಡಿ ತಾಕತ್ತ ಬರುತ್ತದು.
ಹೌದು ನೋಡಿ, ಈ ಸ್ಟ್ಯಾಂಡ್ ನೋಡ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತ. ಇದು ನೋಡಿ, ನೋಡಿ ಇದು ಒಂದು 2 ರಿಂದ 2.5 ವರ್ಷ ನೋಡಿ ಅದು ಯಾವ ಸ್ಟ್ರೆಂತಲ್ಲಿದೆ ಅಂತ.
ಹೌದು, ಒಂದೇ ಕಡ್ಡಿ ಇದೆ. ಹೌದು, ಸ್ಟ್ರಾಂಗ್ ಇದೆ. ಹೌದು, ಸಖತ್ತಾಗಿದೆ. ಹ್ಞೂ. ಸೊ ಇದು ಗುಮ್ಮೆ ಗುಮ್ಮೆ ಬರುತ್ತೆ. ಸೊ ಇದು ದಾಯದ ಕಡ್ಡಿಗಿಂತ ಸ್ಟ್ಯಾಂಡ್ ಕಡ್ಡಿ ಉತ್ತಮ ಅಂತ ಹೇಳ್ತಾರೆ.
ಹೌದು, ಅಂದರೆ ದಾಯ ಅಂದರೆ ಕೂಳೆ ಕಡ್ಡಿ ಅಂತ ಹೇಳ್ಬೋದು.
ಕೂಳೆ ಕಡ್ಡಿ.
ಕೂಳೆ ನೆಲದಲ್ಲಿ ಕಟ್ ಮಾಡಿದಾಗ ವೇಸ್ಟೇಜ್ ಜಾಸ್ತಿ ಬರುತ್ತೆ, ಇದರಲ್ಲಿ ವೇಸ್ಟೇಜ್ ಕಡಿಮೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ.
ಹಾಂ ಹಾಂ ಹಾಂ. ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ರೈತರಿಗೆ?
ಬೇರೆ ಅಂದರೆ ರೈತರಿಗೆ ಯಾವುದೋ ಒಂದು ಇನ್ವೆಸ್ಟ್ ಮಾಡಿಬಿಟ್ಟು ನೋಡೋದ್ರ ಬದಲು ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ. ಬರೀ ರೇಷ್ಮೆ ಬೆಳೆಯೋದಕ್ಕಿಂತ ಅಡಿಕೆ ಗಿಡನೇ ಆಗಲಿ ನೋಡಿ, ಈಗ ಈ ಸಾಲು ಹಿಂದೆಗಡೆ ಬ್ಯಾಕ್ಗ್ರೌಂಡ್ ತೋರಿಸಿ ನೋಡಿ, ಆ ಸೆಂಟ್ರಲ್ಲಿ ಎಷ್ಟು ಗ್ಯಾಪ್ ಇದೆ, ಮತ್ತು ಅಡಿಕೆ ಗಾಳಿ ಆಗಿರ್ಬೋದು, ಬೆಳಕು ಆಗಿರ್ಬೋದು, ನೆರಳು ತುಂಬ ಚೆನ್ನಾಗಿರುತ್ತೆ, ಸಿಗುತ್ತೆ.
ಹೌದೌದು. ಹಾಂ
ನೋಡಿ ಇದು ಸೆಂಟ್ರಲ್ ಎರಡು ಇರೋದು, ಇದು ಅಡಿಕೆ ಹಿಡ್ದು ನೋಡಿ ಸೆಂಟ್ರಲ್ ಗ್ಯಾಪ್ ಇದೆ, ಗಾಳಿನೂ ಸಿಗುತ್ತೆ, ಬೆಳಕು ಸಿಗುತ್ತೆ.
ನಿಹಾಲ್. ಹಾಂ ಹಾಂ ಹೌದು.
ಅಡಿಕೆ ಗಿಡಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ.
ಹಾಂ
ಗ್ಯಾಪ್ ಕೊಟ್ಟು ಹಾಕಿರೋದ್ರಿಂದ ತುಂಬ ಚೆನ್ನಾಗೈತೆ. ಇದು ನೆರಳು ಈ ಕಡೆಯಿಂದ, ಬೆಳಗ್ಗೆ ಟೈಮು ಈ ಕಡೆಯಿಂದ ಬಿಸಿಲಾಗಿದ್ರೂ ಈ ಕಡೆದು ಸಿಗುತ್ತೆ, ಸಂಜೆ ಟೈಮ್ ಈ ಕಡೆದು ಸಿಗುತ್ತೆ.
ಹಾಂ
ಇದು ಬಿಸಿಲೂ ತಗುಲ್ತಾ ಇರುತ್ತೆ, ಓವರಾಗಿ ನೆರಳಾಗೂ ಬೆಳೆಯೋದಿಲ್ಲ, ಬಿಸಿಲಾಗೂ ಇರೋದಿಲ್ಲ
ಹಾಂ ಹಾಂ ಹಾಂ. ಸೊ ಅಂದರೆ ಈ ಬುಡಕ್ಕೆ, ಅಡಿಕೆ ಗಿಡದ ಬುಡಕ್ಕೆ ಬಿಸಿಲಂತೂ ಬೀಳೋದೇ ಇಲ್ಲ.
ಸೆಂಟ್ರಲ್ಲಿ. ಹಾಂ ಬಿಸಿಲು ಹೌದು ನೋಡ್ಬೋದು.
ಹಾಂ. ಸೊ
ಅಲ್ಲಿ ನೋಡಿ ಪಕ್ಕದಲ್ಲೆಲ್ಲ ಆ ಗಿಡ ನೋಡಿ ಹೇಗಿದೆ, 1.5 ವರ್ಷದ ಗಿಡ ಅದು ನೋಡಿ, ಆ ಬುಡ ನೋಡಿರ್ಬೋದು.
ಸಖತ್ತಾಗಿದೆ. ಹ್ಞೂ. ಅಂದರೆ ನಾನು ಇತ್ತೀಚಿನ ದಿನಗಳಲ್ಲಿ ಅಡಿಕೆ ತೋಟದಲ್ಲಿ ಪಪ್ಪಾಯ ನೋಡಿದ್ದೀನಿ, ಏಲಕ್ಕಿ ನೋಡಿದ್ದೀನಿ, ಅದ್ರ ಜೊತೆ ಶೇಂಗಾ ಹಾಕೋದು ನೋಡಿದ್ದೀನಿ.
ಹೌದು
ಅದು ಬಿಟ್ಟರೆ ಬಾಳೆ ಹಾಕ್ತಾರೆ. ಸೊ ರೇಷ್ಮೆ ಹಾಕ್ತಿರೋದು ಫಸ್ಟ್ ಟೈಮ್ ನೋಡ್ತಿರೋದು. ಸೊ ಹಾಕ್ಬೋದು, ಸಮಸ್ಯೆ ಇಲ್ಲ.
ಅಂದರೆ ಸಮಸ್ಯೆ ಇಲ್ಲ. ಇದು ಒಂದು ಸತಿ ನಾವು ಖರ್ಚಿಗೆ ಮಾಡಿದ್ರೆ ಪದೇ ಪದೇ ಮಾಡೋ ಅವಶ್ಯಕತೆ ಇರಲ್ಲ.
ಒನ್ ಟೈಮ್.
ಶೇಂಗಾ ಆದರೆ 3 ತಿಂಗಳು ಒಂದು ಸತಿ ಚೇಂಜ್ ಮಾಡ್ತಾ ಹೋಗ್ಬೇಕಾಗುತ್ತೆ.
ಹೌದೌದು.
ಇದು ಒನ್ ಟೈಮ್ ಮಾಡಿದ್ರೆ ಪದೇ ಪದೇ ಚೇಂಜ್ ಮಾಡೋದಿರೋದಿಲ್ಲ. ಕಟ್ ಮಾಡೋದು ಇದು ಆಯಿತಾ, ಕ್ಲೀನ್ ಮಾಡ್ಕೊಳ್ಳೋದು ಇದೆಲ್ಲ. ಇದನ್ನು ಕ್ಲೀನ್ ಮಾಡ್ಕೊಬಿಟ್ಟು ಮತ್ತೆ ಗೇಮೆ ಮಾಡಿಬಿಟ್ಟು ಗೊಬ್ಬರ ಹಾಕಿದ್ರೆ ಮತ್ತೆ ಅದೇ ಥರ ಬರುತ್ತೆ. ಏನೋ ನಮಗೆ ಜಾಸ್ತಿ ಖರ್ಚಿರೋದಿಲ್ಲ ಮತ್ತೆ ಹಾಕ್ಬೇಕನ್ನೋದು.
ಅದೇ ಅದೇ ಕರೆಕ್ಟ್. ಸರಿ ರಾಮು, ಆಯಿತು, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟೆ. ತುಂಬ ಧನ್ಯವಾದ ನಿಮಗೆ.
ಓಕೆ.